ಕರ್ನಾಟಕದಲ್ಲಿ, ಭಾರತದಲ್ಲಿ ಬೀಸ್ತಿರೋದು ಯಾವ ಗಾಳಿ? ಅದು ಕೇಸರಿ ಗಾಳಿ. ಇಲ್ಲಿ ಹಿಂದುತ್ವದ ಗಾಳಿ, ಇಲ್ಲಿರೋದು ರಾಷ್ಟ್ರಭಕ್ತರ ಗಾಳಿ, ಇಲ್ಲಿರೋದು ಕೇಸರಿಯ ಗಾಳಿ. ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ರು ಉಡುಪಿಗೆ ಬಂದಿದ್ರು. ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಕಾಂಗ್ರೆಸ್ಗೆ ಅಂತಿಂತ ಗೂಟ ಅಲ್ಲ. ನಮ್ಮ ಕಡೆ ಮಲೆನಾಡಲ್ಲಿ ಹೇಳ್ತಾರೆ, ಹಾಕಿದ್ರೆ ಬಗನೆ ಗೂಟನೇ ಹಾಕಬೇಕು ಅಂತ. ಮತ್ತೆ ಮೇಲೆ ಹೇಳಂಗಿಲ್ಲ, ಒಮ್ಮೆ ಬಿತ್ತು ಅಂದ್ರೆ ಮತ್ತೆ ಮೇಲೇಳಂಗಿಲ್ಲ. ಈ ಬಾರಿಯ ಚುನಾವಣೆ ಕಾಂಗ್ರೆಸ್ಗೆ ದಕ್ಷಿಣ ಕನ್ನಡದಲ್ಲಿ, ಉಡುಪಿಯಲ್ಲಿ, ಕರ್ನಾಟಕದಲ್ಲಿ ಬಗನೆಗೂಟವನ್ನ ಹೊಡೆಯುವಂತ ಚುನಾವಣೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಅಭ್ಯರ್ಥಿಗಳು, ಎನ್ ಡಿ ಎಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಅಭ್ಯರ್ಥಿಗಳು ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ, ದೊಡ್ಡ ಪ್ರಮಾಣದಲ್ಲಿ ಜಯಭೇರಿ ಮಾಡ ಗಳಿಸೋದಕ್ಕೆ ನಮ್ಮ ಮನೆಯ ಪ್ರತಿಯೊಂದು ಮತ, ನಮ್ಮ ಊರಿನ ಪ್ರತಿಯೊಂದು ಮತ, ನಮ್ಮೆಲ್ಲ ಮತಗಳನ್ನು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಅಲ್ಲಿ ಕರ್ನಾಟಕದಲ್ಲಿ, ಭಾರತದಲ್ಲಿ ಬೀಸ್ತಿರೋದು ಯಾವ ಗಾಳಿ? ಅದು ಕೇಸರಿ ಗಾಳಿ. ಇಲ್ಲಿ ಹಿಂದುತ್ವದ ಗಾಳಿ, ಇಲ್ಲಿರೋದು ರಾಷ್ಟ್ರಭಕ್ತರ ಗಾಳಿ, ಇಲ್ಲಿರೋದು ಕೇಸರಿಯ ಗಾಳಿ. ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ರು ಉಡುಪಿಗೆ ಬಂದಿದ್ರು. ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಕಾಂಗ್ರೆಸ್ಗೆ ಅಂತಿಂತ ಗೂಟ ಅಲ್ಲ. ನಮ್ಮ ಕಡೆ ಮಲೆನಾಡಲ್ಲಿ ಹೇಳ್ತಾರೆ, ಹಾಕಿದ್ರೆ ಬಗನೆ ಗೂಟನೇ ಹಾಕಬೇಕು ಅಂತ. ಮತ್ತೆ ಮೇಲೆ ಹೇಳಂಗಿಲ್ಲ, ಒಮ್ಮೆ ಬಿತ್ತು ಅಂದ್ರೆ ಮತ್ತೆ ಮೇಲೇಳಂಗಿಲ್ಲ. ಈ ಬಾರಿಯ ಚುನಾವಣೆ ಕಾಂಗ್ರೆಸ್ಗೆ ದಕ್ಷಿಣ ಕನ್ನಡದಲ್ಲಿ, ಉಡುಪಿಯಲ್ಲಿ, ಕರ್ನಾಟಕದಲ್ಲಿ ಬಗನೆಗೂಟವನ್ನ ಹೊಡೆಯುವಂತ ಚುನಾವಣೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಅಭ್ಯರ್ಥಿಗಳು, ಎನ್ ಡಿ ಎಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಅಭ್ಯರ್ಥಿಗಳು ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ, ದೊಡ್ಡ ಪ್ರಮಾಣದಲ್ಲಿ ಜಯಭೇರಿ ಮಾಡ ಗಳಿಸೋದಕ್ಕೆ ನಮ್ಮ ಮನೆಯ ಪ್ರತಿಯೊಂದು ಮತ, ನಮ್ಮ ಊರಿನ ಪ್ರತಿಯೊಂದು ಮತ, ನಮ್ಮೆಲ್ಲ ಮತಗಳನ್ನು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.